ಎಂತಂತೆ ಎಂತಂತೆ?
ಇಲ್ಲ, ಮಾತಾಡೋದೇ ಇಲ್ಲ, ಸುಮ್ಮನೆ ಬ್ಲೂಟೂತ್ ವೇಸ್ಟ್. ಅವರಿಗೆ ಕೊಡುಗೆ ಸಮಾರಂಭ. ಹೌದು, ಎಲ್ಲ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ.
ಇಬ್ರು ಮೂರು ಜನ ಬಂದಿದ್ದಾರೆ. ನಾನು ಅದಕ್ಕೆ ಅದು ಫುಲ್ ವೈಟ್ ಶೂ ಹಾಕಲಿಲ್ಲ ಆಯ್ತಾ.
ಹ್ಮ್
ಹಾಗೆ ಹಾಗೆ ಬಿಡ್ತಾ ಇಲ್ಲ ಅಂತ ಹೇಳಿದರು. ತೊಂದರೆ ಇಲ್ಲ, ನಾವು ಫಾಲ್ಸಿಗೆ ಹೋಗುವ.
Hi friends, welcome back to channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ರೆ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾವು ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ.
ಬೆಳಗಿನ ಟೈಮ್ ಎಂಟೂವರೆ ಆಗ್ತಾ ಬಂತು. ಎಂಟು ಗಂಟೆಗೆ ಅಂತ ಹೇಳಿದ್ದು. ಒಂದು ಕಡೆ ಅನ್ನೋನ್ ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಮೈನ್ ಇವತ್ತು ಶ್ರವಣ್ ನಮಗೆ ದಾರಿ ತೋರಿಸ್ಲಿಕ್ಕೆ, ಅದೇ ರೀತಿ ವರುಣ್ ಮತ್ತು ಮೋಹಿತ್ ನಾವಿಬ್ರು ಹೋಗ್ತಾ ಇದ್ದೇವೆ. ಬೈಕರ್ ಸ್ಕ್ವಾಡ್ನವರು ಅಂದರೆ ಎಲ್ಲರೂ ಬರಲಿಲ್ಲ, ತುಂಬ ಫಂಕ್ಷನ್ ಉಂಟಂತ ಇವತ್ತು, ಆಚೆ ಈಚೆ ಹೋಗಿದ್ದಾರೆ. ತೊಂದರೆ ಇಲ್ಲ, ನಾವೊಂದು ಎರಡು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಮತ್ತು ಫಸ್ಟ್ ಟೈಮ್ ನಾನು ವಾಟರ್ ಪ್ರೂಫ್ ಮಾಡಿದ್ದೇನೆ ಗೋಪುರಕ್ಕೆ, ಬ್ಲೂ ಟ್ಯಾಂಕ್ ಹಾಕಿದ್ದೇನೆ. ಹೇಗಾಗ್ತದೆ ಗೊತ್ತಿಲ್ಲ, ನೋಡಬೇಕು. ಹೊರಡುವಲ್ಲ? ಎಸ್.
ಹ್ಞೂ ಹ್ಞೂ
ಹೊರಡುವಲ್ಲ? ಎಸ್.
ಕ ಇವತ್ತು ಕಾಮತ್ರ ಮೇನ್ ಲಾಗರ್ ನನ್ನನ್ನು ಮಾಡಿದ್ದಾರೆ.
ಇಲ್ಲ, ಮಾತಾಡೋದೇ ಇಲ್ಲ, ಸುಮ್ಮನೆ ಬ್ಲೂಟೂತ್ ವೇಸ್ಟ್.
ಹ್ಞೂ ನೋಡಿ.
ಅದಕ್ಕೋಸ್ಕರ ಅವಳಿಗೆ ಕೊಟ್ಟಿದ್ದೇನೆ ಶೈನಿಗೆ ಮೈನ್ ಲಾಗಿಂಗ್.
ಹ್ಞೂ ಜೈ ಬಜರಂಗಬಲಿ.
ಗುರುಪ್ರಸಾದ್ ಹತ್ರ ವೇಟ್ ಮಾಡ್ತಿದ್ದಾರಂತೆ ವರುಣ್ ಮತ್ತೆ ಮೋಹಿತ್. ಒಂದು ಮಳೆ ಬಂದು ಹೋಯ್ತು, ಆದ್ರೊಂದು ಕೊಡೆ ಒಂದು ಹಿಡ್ಕೊಂಡಿದ್ದೇನೆ. ಎಲ್ಲಿದ್ದಾರೆ? ಕೊಲ್ತು ಬರ್ಪುನ ಅಂದ ಬರಂದುಲ್ಲಾರ ಅಂದ ಎಂಕಲ ಮೆಲ್ಲ ಪೋಯ ಅಂದ ಸೂರ್ಯ ಮುಲ್ಲ ಒಂದರ ಸಾಯಪ್ಪ ಇಜಾರ ದೇವಸ್ಥಾನದ ಎದುರು ಪೋಯ್,
ಹ್ಞೂ
ದೇವಸ್ಥಾನದ ಎದುರು ಹೋಗುವ. ಒಬ್ರು ಬರ್ಲಿಕ್ಕಿದ್ದಾರಂತೆ. ಹಲೋ,
ಹ್ಞೂ ಹಾಂ ಸರಿ,
ದೇವಸ್ಥಾನದ ಎದುರಿಗೆ ಜನಾರ್ದನ ಸ್ವಾಮಿ.
ಓಕೆ. ಹೊರಟ್ರ ನೀವು?
ಇನ್ನೊಬ್ರು ಯಾರ ಗಗನ್ ಗಗನ್ ಯಾರ ಬರ್ತಾರಂತೆ.
ಗಗನ.
ಇಬ್ಬರಿದ್ದಾರೆ ಇವರು, ಎರಡು ಬೇರೆ ಬೇರೆ ಬೈಕಲ್ಲಿ.
ಹ್ಞೂ
ನಾಲ್ಕು ಬೈಕ್ ಆಯ್ತು ನಮ್ದು ಸೇರಿ.
ಓಕೆ. ಒಂದು ಗೋಪುರ ಒಂದು ಕರೆಕ್ಟ್ ಸೆಟ್ ಮಾಡ್ಕೋಬೇಕೀಗ.
ಮಳೆ
ಅಂದರೆ
ಸೆಟ್ ಆಗಿದೆ ಅಲ್ಲ ಇನ್ನೇನು
ಸೆಟ್ ಆಗಿದೆ, ಸಾರಿ ಗೋಪುರ ಅಲ್ಲ, ಇದು ಹೆಲ್ಮೆಟ್ ಸರಿ ಕೂತ್ಕೊಳ್ಬೇಕು, ಇಲ್ಲ ಕೆಳಗೆ ಬಂದುಬಿಡತ್ತೆ.
ಯಾವುದು
ಹೆಲ್ಮೆಟ್ ಸ್ವಲ್ಪ ಕೆಳಗೆ ಬರುತ್ತೆ.
ಗೋಪುರ ಕರೆಕ್ಟ್ ಉಂಟು ಆ್ಯಂಗಲ್.
ಹ್ಞೂ ಹಾಯ್.
ನೀನು ಹಾಗೆ ಹೋಗ್ಬೇಕು.
ಹೌದಾ ಸೈಜ್
ಆರು ಆರು ಮೆಗ್ಗೆನಾ? ಹಾಂ, ಇಂಚ ಪ್ಯಾಕ್ ಆದ ಬತ್ತನ ತೋಜುಂಡ.
ಅವು ಮಿತ್ತದ ರೋಡ್ ಅದು ಸೂರ್ಯ, ಮಿತ್ತದ ರೋಡ್ ಅದು ಸೂರ್ಯ. ಹಾ,
ಹೊರಡ್ತಾ ಇದ್ದಾರೆ. ಇನ್ನು ಶ್ರವಣ ಒಬ್ರು ಬರಲಿಕ್ಕಿದೆ.
ಸ್ವಾಮಿ ಜನಾರ್ದನ
ಮೋಸ್ಟ್ ಜೈ ಬಜರಂಗ ಬಲಿ. ಇನ್ನು ಹೊರಡೋದು.
ರಮಣ ಸೂರ್ಯದ ಹತ್ರ ಸಿಗ್ತಾರೆ ಹೇಳಿದ್ದಾರೆ, ಅವರಲ್ಲಿ ಇದ್ದಾರೆ.
ಓಕೆ ಓಕೆ.
ಇನ್ನೊಬ್ರು ಯಾರೋ ಬರ್ಲಿಕ್ಕೆ ಉಂಟು ಹೇಳ್ತಿದ್ರು, ಅಲ್ಲಿ ಜಾಯಿನ್ ಆಗ್ಲಿಕ್ಕೆ ಹೇಳಿದ್ದೆವು ನಾವು. ಯಾಕಂತ ಹೇಳಿದ್ರೆ ಒಂಬತ್ತು ಗಂಟೆ ಹತ್ತಿರ ಹತ್ತಿರ ಆಗ್ತಾ ಬಂತು,
ಹ್ಞೂ
ಇನ್ನು ಜಾಸ್ತಿ ಹೊತ್ತು ನಿಲ್ಲಿಕ್ಕೆ ಈ ಹೆಲ್ಮೆಟ್ ಎಲ್ಲ ಹಾಗೆ ಆಗುದಿಲ್ಲ.
ಆಗಲ್ಲ.
ಎಂಟು ಐವತ್ತಾಯ್ತು.
ಇವತ್ತು ವೆದರ್ ಸ್ವಲ್ಪ ಕೂಲ್ ಇದೆ, ರೈಡಿಗೆ ಸೂಪರ್ ಆಗ್ತಿದೆ ಹೋಗಲಿಕ್ಕೆ ಅಲ್ವಾ?
ನಿನ್ನೆ ಕೂಡ ಇದೇ ರೀತಿ ಇತ್ತು,
ಹಾಂ, ಬಟ್ಟೆಯಲ್ಲಿ ಹೋಗಲಿಲ್ಲ ನಾವಷ್ಟೇ.
ಆದ್ರೆ ನಿನ್ನೆ ಮಳೆ ಬರ್ಲಿಲ್ಲ. ಇವತ್ತು ಈಗೊಂದು ಮಳೆ ಬಂದು ಹೋಯ್ತು.
ಹ್ಞೂ
ಅವರೆಲ್ಲ ರೈನ್ ಕೋಟ್ ಇಟ್ಕೊಂಡಿದ್ದಾರೆ, ನಾನು ಯಾವ್ದು ಇಟ್ಕೊಳ್ಳಿಲ್ಲ. ಒಂದು ಕೊಡೆ ಉಂಟು ಎಮರ್ಜೆನ್ಸಿಗೆ ಅಷ್ಟೇ. ನಮ್ಗೆ ಸಹ ಇಟ್ಕೊಳ್ಬೇಕಿತ್ತು ಅಂತೇಳಿ ಅನಿಸ್ತಾ ಉಂಟು.
ಅದು ಎಲ್ಲಿ ಇದೆ ಅದು?
ಇಲ್ಲೇ ರೈಟ್ ಆಯ್ತಾ?
ಮೇಲೆನಾ?
ಮೇಲೆ ಮೇಲೆ
ಹಾಂ.
ತಪ್ಪುಂಟು, ಜಾಗ್ರತೆ.
ಹ್ಞೂ
ಫುಲ್ಲು ಕಾಂಕ್ರೀಟ್ ರೋಡು.
ಸ್ವಲ್ಪ ಉದಾಸೀನ ಬಿಟ್ಟು ಕೆಲವರು ಬಂದಿದ್ದಾರೆ. ಮತ್ತು ಲಾಸ್ಟ್ ಟೈಮ್ ಅವರು ಬರಲಿಲ್ಲ, ಮಳೆಗೆ ಸ್ವಲ್ಪ ಜಡ ಹಿಡ್ದಿದ್ಯಾ ಅಂತ ಬಕ್ ಬಾಯ್ಸಿಗೆ ಅಲ್ವಾ ಕಾಮತ್ರೆ?
ಹೌದು, ಕಾರಣ ಫಂಕ್ಷನ್ ಉಂಟು, ಇಲ್ಲ ಒಕ್ಕೆ ಎಲ್ಲ ಅಂತೆಲ್ಲ ಹೇಳ್ತಿದ್ರು. ನಮ್ಗೆ ಗೊತ್ತಿಲ್ಲ ನಿಜವಾಗಿ ಉಂಟಾ ಇಲ್ಲ ಗೊತ್ತಿಲ್ಲ.
ಹಾಂ, ಇಲ್ಲ ಗಣೇಶ್ ಅವರಿದ್ರೆ ಬರ್ತಾ ಇದ್ರು ಮೋಸ್ಟ್ಲಿ.
ಗಣೇಶ್ ಅವರಿಗೆ ಎಲ್ಲಿ ದೂರ ಹೋಗ್ಲಿಕ್ಕೆ ಇರ್ಬೇಕು.
ಹಾಂ, ಮತ್ತು ಮತ್ತು ಶಬೀರ್ ಅವ್ರದ್ದು ಸ್ವಲ್ಪ ಡೌಟ್ ನನಗೆ, ಹೇಳಲಿಕ್ಕೆ ಸ್ವಲ್ಪ
ನಾನು ಹೇಳಿದ್ದೆ ಅಂತ ಹೇಳಿದ್ರೆ ಅವರು ಡೌಟ್, ಅವರು ಅವರು ಗಟ್ಟಿ ಮಲ್ಗು ಅಂತ ಹೇಳಿ ಪ್ಲಾನ್ ಮಾಡಿದ್ರು.
ಮಾಡಿದ್ದಾರೆ ಮೋಸ್ಟ್ಲಿ.
ಅಂದ್ರೆ ನಿನ್ನೆ ರಾತ್ರಿವರೆಗೆ ಬರ್ತೇನಂತ ಹೇಳಿದ್ರು.
ಹಾಂ
ರಾತ್ರಿ ಮಲಗಿದ ಆ ಟೈಮಲ್ಲಿ, ಮಲಗುವ ಟೈಮಲ್ಲಿ ನಾನು ಬೆಳಿಗ್ಗೆ ನೋಡಿದೆ, ಒಂದು ಮೆಸೇಜ್ ಹಾಕಿದ್ರು, ಆ ಬಾವರು ಮತ್ತೆ ಅಕ್ಕ ಯಾರು ಬಂದಿದ್ದಾರೆ, ಗೆಸ್ಟ್ ಬಂದಿದ್ದಾರೆ, ನೀವು ಬರುದಿಲ್ಲ.
ಹಾಂ, ಸತ್ಯನ ಸುಳ್ಳು ಗೊತ್ತಿಲ್ಲ, ಆದರೆ ನನಗೆ ಒಂದು ಏಯ್ಟಿ ಪರ್ಸೆಂಟ್ ಸುಳ್ಳು ಅಂತ ಕಾಣಿಸ್ತಾ ಇದೆ. ನೋಡುವ ನೆಕ್ಸ್ಟ್.
ಯಾಕಂತ ಯಾಕಂತ ಹೇಳಿದ್ರೆ ಮಲಗ್ಲಿಕ್ಕೆ ಒಂದು ಅವರಿಗೆ ನೆವಾಣ ಉದಾಸೀನ ಆಯ್ತು ಅವರಿಗೆ.
ಹಾಂ, ಯಾಕೆಂದರೆ ಇನ್ನು ನೆಕ್ಸ್ಟ್ ಹೇಳ್ಬೋದು ಅವರು, ಇಜ್ಜಿ ಸತ್ಯ ಹೊರಡೊಂದಿತ್ತೆ ಅವು ಅಕ್ಲು ಬರ್ ಬರ್ಪೇರತ್ತ ಐಕ್ ಏನು ಬತ್ತಿಜ್ಜಿ ಅಂಚೆ ಅಂಚೆ ಅಂತ ಹಾಗೆ ಹೇಳ್ತಾರೆ ಅವ್ರು ಮತ್ತೆ.
ವಾರಕ್ಕೆ ಒಂದ್ ದಿವಸ ಮಾತ್ರ ರಜೆ ಅಲ್ಲ ಅವರಿಗೆ,
ಹ್ಞೂ ಹೌದು.
ಫುಲ್ ವರ್ಕ್ ಇರ್ತದೆ. ಹಾಗೆ ಆಗಿ ಸ್ವಲ್ಪ ಉದಾಸೀನ ಮಾಡಿ ಇರ್ಬೋದು.
ಹ್ಞೂ ಹ್ಞೂ ತುಂಬ ದಿನದ ಮೇಲೆ ಒಂದು ಮೋಟರ್ ಲಾಗ್, ಅಂದರೆ ನಂದು ಮೇನ್ ಲಾಗರ್ ಆಗಿ, ಇಲ್ಲ ನಮ್ಮ ಕಾಮತ್ರ ಮಾಡೋದು. ಲಾಸ್ಟ್ ಟೈಮ್ ಕೂಡ ಅವರೇ.
ಒಂದು ಕಾರ್ ಕಾರ್ ಬರ್ತಾ ಉಂಟು, ಜಾಗ್ರತೆ.
ಓಕೆ,
ಕಾರ್ ಕಾರ್ ಇನ್ನೊಂದು ಕಾರ್ ಉಂಟು ಇಲ್ಲಿ, ಸ್ವಲ್ಪ ಇವತ್ತು ಟ್ರಾಫಿಕ್ ಉಂಟು, ಸಂಡೇ ಅಲ್ವಾ.
ಹ್ಞೂ ಕಾಮತ್ರ ಯಾಕೆ ಮುಂದೆ ಹೋಗೋದಂತ ಗೊತ್ತಾಗಿರ್ಬೇಕು ಎಲ್ರಿಗೂ, ಯಾಕಂದರೆ ಮುನ್ಸೂಚನೆ ನಮಗೆ ಮುಂದೆಯಿಂದನೇ ಗಾಡಿ ಬರ್ತಾ ಇದೆ, ಸ್ಲೋ ಬಾ, ಟರ್ನಿಂಗ್ ಇದೆ, ಹಂಪಿದೆ.
ಬ್ಲೂಟೂತಿನ ಬ್ಲೂಟೂತಿನ ಉಪಯೋಗವೇ ಇದ್ದು, ಯಾಕಂತ ಹೇಳಿದ್ರೆ ಕೆಲವು ಸೈಡ್ ಒಂದು ಮರ ಇರ್ತದೆ, ಏನ ರಿಕ್ಷಾ ಬಂತು ನೋಡಿ, ಫಸ್ಟಿಗೆ ನೋಡಿ ನಾನು ಹೇಳ್ತಾ ಹೋಗ್ಬೋದು, ಹಿಂದಿನವರು ಆಗ ಸ್ವಲ್ಪ ಜಾಗ್ರತೆಯಲ್ಲಿ ಬರ್ಲಿಕ್ಕೆ ಆಗ್ತದೆ.
ಹೌದು,
ಅದೇ ಅಡ್ವಾಂಟೇಜ್ ನಮ್ಮ ಬ್ಲೂಟೂತ್ ಇದ್ದು.
You are right ಕಾಮತ್ರೆ.
Hello,
ಟರ್ನಿಂಗ್ಸಲ್ಲಿ ಸ್ವಲ್ಪ ಬ್ರೇಕ್ ಆಗತ್ತೆ, ನೀವು ಟರ್ನಿಂಗ್ಸಲ್ಲಿ ಮಾತಾಡಬಾರ್ದು. ಇವತ್ತು ನಮ್ಮ ಅಪ್ಪುಲ್ ಅವರಿಗೆ ನಮ್ಮ ಗಗನು ಲಾಸ್ಟ್ ಟೈಮ್ ಎಲ್ಲ ರೀಲ್ಸ್ ಮಾಡಿದವರೇ ಬಂದಿದ್ದಾರೆ. ಈ ಸಲ ಒಂದು ಮಾಡಿಸ್ಬೇಕಂತ ರೆಡಿ ಆಗಿದ್ದೀನಿ, ನೋಡೋಣ ಎಂತೆಲ್ಲ ಮಾಡ್ತಾರೆ ಅಂತ. ಬುಡ್ಚಿ ಬುಡ್ಚಿ ಅಂತ ಲಾಸ್ಟ್ ಟೈಮ್ ಮತ್ತೆ ಬಂದರು. ಸೊ ಈ ಸಲ ಒಂದು ಎರಡು ಮೂರು ರೆಡಿ ಮಾಡಿದ್ದೀನಿ, ನೋಡೋಣ.
ಇದೊಂದು ದೊಡ್ಡ ಅಪ್, ನಿನ್ಗೆ ಸ್ವಲ್ಪ ಸ್ಕಿಲ್ ಟೆಸ್ಟ್ ಇಲ್ಲಿ.
ಹ್ಞೂ
ಮತ್ತೆ ನೀನು ಕೇಳ್ತಿದ್ಯಲ್ಲ ಸ್ಕೂಟ್ರಲ್ಲಿ ಇಲ್ಲಿ ಬರ್ಬೋದಾ ಅಂತ ಹೇಳಿ,
ಎಲ್ಲಿ ಇದ್ರಲ್ಲಿ ನಾನು ಬಂದಿದ್ದೀನಲ್ಲ,
ರೋಡಲ್ಲಿ ಬಂದಿದ್ಯಾ?
ಮತ್ತೆ ಈ ರೋಡಲ್ಲಿ ಎಷ್ಟು ಸಲ ಬರಲಿಲ್ಲ.
ನಿನ್ನೆ ಇದೇ ರೀತಿ ವಾತಾವರಣ ಇತ್ತು, ಇಡೀ ದಿವಸ ಮೋಡ ಕವಿದ ವಾತಾವರಣ, ಆದ್ರೆ ಒಂದು ಬೊಟ್ಟು ಮಳೆ ಬರಲಿಲ್ಲ.
ಹಾಂ ಹಾಂ ದೇವರೇ, ನಾವು ಹೋಗಿ ಬರೋ ತನಕ ಮಳೆ ಒಂದು ಕೊಡಬೇಡ ಅಂತ ಬೇಡ್ಕೊಳ್ತಾ ಹೋಗ್ತಾ ಇದ್ದೀವಿ.
ಖುಷಿ ಆಗ್ತದೆ.
ಯಾಕಂದರೆ ರೈನ್ಕೋಟ್ ಏನು ತರಲಿಲ್ಲಲ್ಲ, ಅದಕ್ಕೆ. ಆ್ಯಕ್ಚುಲಿ ರೆಡಿ ಆಗಬೇಕಿತ್ತು. ಎನಿವೆ ನೆಕ್ಸ್ಟ್ ಟೈಮ್ ನೋಡೋಣ.
ರೇನ್ಕೋಟ್ ಹಾಕೊಂಡೆ ಹೋಗ್ಬೇಕು, ಯಾಕಂತ ಹೇಳಿದ್ರೆ ಮತ್ತೆ ಟೆನ್ಷನ್ ಮಾಡ್ಲಿಕ್ಕೆ ಇಲ್ಲ.
ಹ್ಞೂ ಹೌದು. ಹ್ಞೂ
ನಮ್ಮ ಗ್ರೂಪಲ್ಲಿ ಅವರೆಲ್ಲ ರೇನ್ಕೋಟ್ ಹಾಕಿದ್ದಾರೆ, ಇಬ್ರು ಮಾತ್ರ ಹಾಕಿದ್ದಾರೆ ಅಲ್ಲ, ಒಬ್ಬ ಮಾತ್ರ.
ಹ್ಞೂ ಇವರು
ಮತ್ತೆಲ್ಲ ರೈಡಿಂಗ್ ಜಾಕೆಟ್ ಅಲ್ಲ, ಕಂಜೆಸ್ಟೆಡ್ ಕಂಜೆಸ್ಟೆಡ್.
ಹೌದು, ರೋಡು. ಇವತ್ತು ಸಂಡೇ ಅಲ್ಲ, ತುಂಬ ಟ್ರಾಫಿಕ್ ಇದೆ ನಮ್ಮ ಸೂರ್ಯ ಟೆಂಪಲಲ್ಲಿ ಅಲ್ವಾ ಕಾಮತ್ರ?
ಹೌದು, ಲಾಸ್ಟ್ ವಾರ ಅಲ್ಲ, ರಜೆ ರಜೆ ಎಂಡ್ ಆಗ್ತಾ ಬಂತು ಮಕ್ಕಳಿಗೆ ಎಲ್ಲ.
ಹಾಂ ಹೌದು.
ಹಾಗಾಗಿ ಎಲ್ಲರೂ ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ, ಸುಳ್ಯಕ್ಕೆಲ್ಲ ಎಷ್ಟು ಜನ ಬರ್ತಿದ್ದಾರೆ.
ಅವರು ನೆಕ್ಸ್ಟ್ ಒನ್ ಎಲ್ಲಿಗೆ ಹೋಗೋದಂತಪ್ಪ? ಓ ಓಕೆ,
ಹೌದಾ, ಎಲ್ಲಿ ಅದು ಲೋಕಲ್ ಇರ್ಬೋದು, ಇಲ್ಲ ಪಾರ್ಕಿಂಗ್ ಮಾಡ್ಲಿಕ್ಕೆ ಇಲ್ಲೇ ಹೋಗ್ತಿದ್ರು.
ಅದೇ ಇಲ್ಲ ಟ್ವೆಂಟಿ ಒನ್ ಉಂಟಲ್ಲ, ಇಲ್ಲ ಅವ್ರ ಮನೆಯಲ್ಲಾದರೂ ಇರಬೇಕು ಮೋಸ್ಟ್ಲಿ.
ಅದೇ ಸೀದಾ ಹೋಗ್ತಿದ್ದಾರೆ, ಗೊತ್ತಿಲ್ಲ ಅದು ಹೋಗುದ.
ಇಲ್ಲ
ಬನ್ನಿ ಬನ್ನಿ ಮಕ್ಕಳು ಬರ್ಬರಕಲ್ಲ. ಬೈ ಬೈ ಬೈ. ಎಂಚ ರೂಟು ರೈಟಾ? ಬಂಗಡಿ ರೋಡಾ?
ಎದುರು ಇರೆ ಬೋಲೆ.
ನಮ್ಮ ಶ್ರವಣ್ ಅವರಿಗೆ ಬಿಡ್ಲಿಕ್ಕೆ ಅಷ್ಟು ಜನ ಬಂದಿದ್ದಾರಂತಲ್ವಾ?
ಅವನವರಿಗೆ ಬೀಳ್ಕೊಡುಗೆ ಸಮಾರಂಭ.
ಹಾಂ,
ಹೌದು, ಎಲ್ಲ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ.
ಇಬ್ರು ಮೂರು ಜನ ಬಂದಿದ್ದಾರೆ.
ಒಂದು ಹೊಸ ಫಾಲ್ಸಿಗೆ ಹೋಗ್ತಾ ಇದ್ದೇವೆ. ನಾನ್ ಫಾಲ್ಸ್ ಅಂತ ಹೇಳಿದ್ರು, ಎಂತೆಲ್ಲ ಒಂದು ಹೆಸರು ಸಹ ಹೇಳಿದ್ದಾರೆ, ಆದ್ರೆ ನಿಮ್ಗೆ ಗೊತ್ತಿಲ್ಲ ಅದು ಯಾವ್ದು ಅಂತ ಹೇಳಿ.
ಹ್ಞೂ
ಫಸ್ಟ್ ಟೈಮ್ ಇಲ್ಲಿ ಇಲ್ಲಿ ಒಂದು ಫಾಲ್ಸ್ ಉಂಟು ಅಂತ ಹೇಳಿ ಕೇಳುದು.
ಶ್ರವಣ್ ಅವರು ಪಾಪ ಫುಲ್ ಸಪೋರ್ಟಿವ್ ಆಗಿದ್ದಾರೆ ನಮಗೆ. ಅಂದರೆ ಕೆಲವು ಪ್ಲೇಸಸ್ ಎಲ್ಲ ಹೇಳ್ತಾ ಇದ್ದಾರೆ. Thanks to Shravan.
ಅವರ ಊರಲ್ಲ, ಹಾಗೆ ಗೊತ್ತುಂಟು ಅವರಿಗೆ.
ಹಾಂ, ಅದೇ ಈಗ ನಮಗೆ ಮಳೆಗಾಲಕ್ಕೆ ಸ್ವಲ್ಪ ಕಂಟೆಂಟ್ ಹುಡುಕ್ಬೇಕಾಗತ್ತೆ. ಯಾರು ಯಾವ ಪ್ಲೇಸ್ ಹೇಳ್ತಾರೆ ಅದು ಮಾಡೋದು. ಲಾಸ್ಟ್ ಯಾವುದು ಇಲ್ಲ ಅಂದರೆ ಲಾಸ್ಟಿಗೆ ನಮ್ಮ ಏನು ರೂಟೀನ್ ಉಂಟು ಅದನ್ನೇ ನಾವು ಸ್ವಲ್ಪ ಕಂಟೆಂಟ್ ಮಾಡಿ ತೋರಿಸ್ಬೇಕಾಗತ್ತೆ.
ಒಂದು ಹೊಸ ವಿಷಯ ಒಂದು ಸ್ಟಾರ್ಟ್ ಮಾಡಿದೆ, ಕುಕ್ಕಿಂಗ್ ವ್ಲಾಗ್.
ಹಾಂ
ಅದು ಒಳ್ಳೆ ರೆಸ್ಪಾನ್ಸ್ ಉಂಟು. ಹಾ, ತುಂಬಾ ಜನ ಸಪೋರ್ಟ್ ಮಾಡುತ್ತಿದ್ದಾರೆ ಅದಕ್ಕೆ.
ಹಾಂ
ಆ, ನಮ್ಮ ಜಿ ಎಸ್ ಪಿ ಸಮಾಜದವರ ಸ್ಪೆಷಲ್ ಕುಕ್ಕಿಂಗ್ ನಡು ನಡುವಲ್ಲಿ ಒಂದೊಂದು ಬರ್ತದೆ.
ಹ್ಞೂ ನಮ್ಮ ಕಾಮತ್ರ ಮಾಡ್ತಾರೆ.
ಹೌದು, ಮಾಡ್ಬೇಕಂತ ಹೇಳಿ ಉಂಟು. ಮೊನ್ನೆ ಒಂದು ಲಾಗ್ ಮಾಡಿದ್ದೇನೆ, ಒಳ್ಳೆ ರೆಸ್ಪಾನ್ಸ್ ಉಂಟು. ಇಲ್ಲಿ ಸ್ವಲ್ಪ ಮಡ್ ರೋಡ್, ಜಾಗ್ರತೆ, ಕೆಸರು ಉಂಟು.
ಓ ನಾನು ಅದಕ್ಕೆ ಅದು ಫುಲ್ ವೈಟ್ ಶೂ ಹಾಕಲಿಲ್ಲ ಆಯಿತಾ.
ಹ್ಮ್
ಅದು ಗ್ಯಾರಂಟಿ ಇದಾಗ್ತದೆ ಗೊತ್ತು ನನಗೆ.
ಇಲ್ಲಿ ಕೆಸರು ಗದ್ದೆ ಆಗಿದೆ. ವರುಣ ತಮ್ಮ ಕೂಡ ಒಂದು ಬೈಕಲ್ಲಿ ಬಂದಿದ್ದಾರೆ, ಮೋಹಿತ.
ಮೋಹಿತ್ ಮೋಹಿತ್ ಅಪ್ಪುಲ್ ಅಪ್ಪುಲ ಗೊತ್ತಿಲ್ಲ.
ಕೇಳುವ ಮತ್ತೆ ಅಪ್ಪುಲ್ ಅಂತ ಹೇಳಿದ್ರೆ ಎಂತದ್ದು ಅಂತ ಹೇಳಿ.
ಅಪ್ಪುಲ್ ನಮಗೆ ಅನಿತಾ ಅವ್ರು ಹೇಳಿದರು ನಮ್ಮ ಮನೆ ಹತ್ರ ಅಕ್ಕ ಅಂತ. ಅಪ್ಪುಲ್ ಅವರು
ಹೊರದಲ್ಲಿ ಮನೆ
ಅವರ ರಿಲೇಷನ್ ಯಾರೋ ಅಕ್ಕನ ಮನೆ ಹತ್ರ ಅಂತ ಹೇಳಿದ್ರಪ್ಪ, ಮತ್ತೆ ಗೊತ್ತಿಲ್ಲ.
ಅವನಲ್ಲಿ ಮತ್ತೆ ಕೇಳುವ.
ಹ್ಞೂ ನೋಡಿ ಅಲ್ಲಿ ಆಟ ಆಡ್ಕೊಂಡು ಹೋಗೋದು.
ಹಂಟರಲ್ಲಿ ಹೋಗ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಹ್ಞೂ
ಹಂಟರಲ್ಲಿ ನಮ್ಮ ಬುಲೆಟಿನ ಟುಪ್ಪು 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 ಫೀಲ್ ಉಂಟು,
ಹ್ಞೂ ಖುಷಿ ಆಗತ್ತೆ.
ತುಂಬಾ ಖುಷಿ ಆಗ್ತದೆ. ನಾನು ಮಂಗಳೂರು ಮೊನ್ನೆ ಹಂಟರ್ ಕೊಂಡೋಗಿದ್ದೆ, ಯಾಕಂತ ಹೇಳಿದ್ರೆ ಸ್ವಲ್ಪ ರನ್ ಆಗ್ಲಿ ಅಂತ ಹೇಳಿ. ಬ್ರೇಕ್ ಪ್ಯಾಡ್ ಎಲ್ಲ ಅಷ್ಟು ಹಾಕಿದ್ದು ಅದ್ರದ್ದು.
ಹಾಂ,
ಅದು ರನ್ನಿಂಗ್ ಅಲ್ಲಿ ಇದ್ರೆ ಯಾವ್ದು ಪ್ರಾಬ್ಲಮ್ ಇಲ್ಲ, ಇದ್ರೆ ಸೌಂಡ್ ಬರ್ತದೆ ಬ್ರೇಕ್ ಇದೆಲ್ಲ.
ಯೂಸ್ ಆಗಬೇಕು ಗಾಡಿಗಳು.
ಯೂಸ್ ಆಗ್ತಾ ಇದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ತದೆ.
ಇನ್ನು ಮಳೆಗೆ ಹೇಗೆ ಕಾಮತ್ರೆ?
ಮಳೆ ಇಲ್ಲ ಅದು ಎಲ್ಲಿ ಉಂಟು ಅಂದ್ರೆ ಮತ್ತೆ ನೋಡುವ.
ನನಗೆ ಈಗ ಫಾಲ್ಸಿಗೆ ಒಂದು ಹೆದರಿಕೆ ಆಯ್ತಾ, ಲೀಚಸ್ ಬರುತ್ತೆ ಅಂತ. ಅದಾಗೋದೇ ಇಲ್ಲ ನನಗೆ, ಅದಕ್ಕೆ ನಾನು ಬರುವುದಿಲ್ಲ ಫಾಲ್ಸ್ ಗಿಲ್ಸ್ ಅಂತ ಹೇಳಿದ್ರೆ ಹೇಳುದು.
ಇದು ಬಂದು ಎಂತ ಮಾಡ್ತದೆ?
ಎಂತ ಮಾಡ್ತದೆ ಅಂದರೆ ಅದು ಮತ್ತೆ ಕಚ್ಚಿಡ್ರೆ.
ಈ ರೋಡ ಕೇಳಿದಾಗ ಅಲ್ಲ ಅಂತ ಹೇಳಿದ, ಈಗ ಇದೇ ರೋಡಲ್ಲಿ ಹೋಗ್ತಿದ್ದ.
ಶ್ರವಣ ಎಲ್ಲೆಲ್ಲೆಲ್ಲಿ ಹೋಗು, ನೋಡಿಕೊಂಡು ಹೋಗ್ಬೇಕು. ಅದು ನೋಡಿದೆ, ಹಾ, ಸ್ಪೀಡ್ ಇಂದ ಬಂದು ಇಡ್ತಾರೆ.
ನೋಡಿದೆ ನೋಡಿದೆ, ಅವನು ಸ್ಲೋ ಇದ್ದ. ಇಲ್ಲ ಇಲ್ಲ, ನೋಡಿದೆ ನಾನು.
ಯಾವಾಗ್ಲೂ ಕ್ರಾಸ್ ಮಾಡುವಾಗ ಮೈನ್ ರೋಡಿಗೆ ನಾವು ಎಂಟರ್ ಆಗುವಾಗ ಭಾರಿ ಜಾಗ್ರತೆ ಬೇಕು.
ನಮ್ಮ ಬೈಕರ್ ಸ್ಕ್ವಾಡ್ ಬಾಯ್ಸ್ ಮುಂದೆ ಹೋಗ್ತಿದ್ದಾರೆ, ಅವರ ಹಿಂದೆ ನಾವು ಹೋಗ್ತಾ ಇದ್ದೀವಿ. ಕಾಮತ್ರ ನನ್ನ ಹಿಂದೆ ಇದ್ದಾರೆ. ಕಾಮತ್ರೆ ಮುಂದೆ ಹೋಗಿ
ಅದು ಯಾಕಂತ ಹೇಳಿದ್ರೆ ಅವರು ಫಸ್ಟಿಗೆ ಫಸ್ಟಿಗೆ ಎಲ್ಲಿ ಹೋಗ್ತಾರ ಅಂತ,
ನೋಡಿ. ಕಾಮತ್ರು ದೂರ.
ಫಾರೆಸ್ಟ್ ಗೇಟ್ ಒಂದು ಉಂಟಂತೆ, ನಾವು ಅಲ್ಲಿ ಎಲ್ಲಿ ಹೋಗ್ತಾರಂತ ಕಾಣ್ತದೆ, ಮತ್ತೆ ಫಾಲ್ಸಿಗೆ ಅಂತ ಹೇಳಿ
ಓಕೆ, ಜೈ.
ಹಾಗೆ ಇರ್ಬೋದು ಪ್ಲಾನ್. ಯಾಕಂತ ಹೇಳಿದ್ರೆ ಮೈನ್ ರೋಡಿಗೆ ಬರ್ಲಿಕ್ಕಿಲ್ಲ, ಅಲ್ಲಿ ಒಳಗಡೆ ಹೋಗುದಂತ ಹೇಳಿದ್ದ ಶ್ರವಣ.
ಹಾಂ ಹಾಂ ಹಾಂ
ಈಗ ಮೈನ್ ರೋಡ್ ಬರುವಾಗ ಫಸ್ಟಿಗೆ ಅಲ್ಲಿ ಫಾರೆಸ್ಟ್ ಬಂಗ್ಲೆಗೆ ಹೋಗ್ಬೋದು ಅಂತ ಅನಿಸ್ತಾ ಉಂಟು, ಮತ್ತೆ ಗೊತ್ತಿಲ್ಲ.
ಹಾಂ
ಇಲ್ಲಿ ಒಂದು ಮಳೆ ಬಂದು ಹೋಗಿದೆ, ಕೆಸರು ಉಂಟು ಜಾಗ್ರತೆಯಲ್ಲಿ.
ಫುಲ್ ಗುಂಡಿಗಳ ರಾಶಿ, ಅಷ್ಟು ಗೊಚ್ಚಾಗಿದೆ.
ಯಾಕೆ ನಮ್ಮ ಬಿಳಿ ಕುದುರೆ ಬೆಸ್ಟ್
ಹ್ಞೂ
ರೋಡಿಗೆ ಹಾಕೊಂಡು ಹೋಗುದೆ.
ನಾನು ಬೆಳಿ ನಾವು ಒಂದು ಎಂಟು ಗಂಟೆಗೆ ರೆಡಿಯಾಗಿ ಕೂತಿದ್ದೇವೆ. ಎಂಟು ಗಂಟೆಗೆ ಒಂದು ಜೋರು ಮಳೆ ಬಂತು. ನಾನು ಅಂದ್ಕೊಂಡೆ ಇವತ್ತು ಏನು ಹೋಗೋದುಂಟಾ ಇಲ್ವಾ ಅಂತ. ಬಟ್ ದೇವ್ರ ಪಾಪ ಫುಲ್ ಸಾಥ್ ಕೊಟ್ಟಿದ್ದಾರೆ ನಮ್ಮ ರೈಡಿಗೆ. ಹೋಗಿ ಬನ್ನಿ ಅಂತ ಅವರ ಕೆಲಸವನ್ನು ಮುಗಿಸಿ ಮತ್ತೆ ನಾವು ಹೊರಡೋ ಟೈಮಲ್ಲಿ ಸ್ಟಾಪ್ ಮಾಡಿದ್ದಾರೆ ದೇವರು.
ಹಾ, ಇಲ್ಲಿ ಇಲ್ಲಿ ಲೆಫ್ಟ್ ಕುದುರೆಮುಖ ರಾಷ್ಟ್ರೀಯ ಉದ್ಯಾ
Thank.
ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಕುದುರೆಮುಖ ಶಿಖರಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್. ಇಲ್ಲಿಂದ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಆಗ್ತದೆ.
ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ.
ಹಾ, ಯಾವುದು ಆಫ್ ರೋಡ್ ಉಂಟಾ?
ದಾದ ಮಲ್ಪುನ.
ಹೋ- ಹೋಗುವಷ್ಟು ಹೋಗುವ, ಆಫ್ ರೋಡ್ ಆಗ ಸ್ಟಾಪ್ ಮಾಡು, ಅದು ಸೈಡಿಗೆ ಇಡು. ಆಫ್ ರೋಡಿವರೆಗೆ ಹೋಗುವ ಅಲ್ಲ, ಮತ್ತೆ ಸ್ಟಾಪ್ ಮಾಡಿದ್ರೆ ಆಯ್ತು.
ಹ್ಞೂ ಸರಿ ಹೋಗುವ. ಹ್ಞೂ ಹ್ಞೂ ಹ್ಞೂ
ಹೇಳಿದೆ ಅಲ್ಲಿ ಶ್ರವಣ ಹತ್ರ. ಅಲ್ಲ, ಈಗ ಹಂಡ್ರೆಡ್ ಪರ್ಸೆಂಟ್ ಉಂಟು. ಯಾಕಂದ್ರೆ ಇದು ಕುದುರೆಮುಖ ಘಾಟ್ ಸೆಕ್ಷನ್.
ಹೌದು, ಇಲ್ಲಿ ಇದ್ದೇ ಇರುತ್ತೆ ಮಳೆ.
ಹಾ ಹಾ
ವೆದರ್ ಅಂತೂ ಅಲ್ಟಿಮೇಟ್ ಆಗಿದೆ.
ಇಲ್ಲಿ ಇಲ್ಲಿಂದ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಆಗ್ತದೆ ಆ, ಕುದುರೆಮುಖಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ಅಂತ ಬೋರ್ಡ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹಾ, ಒಂದು ಟೈಮಲ್ಲಿ ಈಚೆಯಿಂದ ಹೋಗ್ತಿದ್ರು, ನಂಗೆ ತುಂಬಾ ನೆನಪುಂಟು.
ಹಾಂ, ನಾನು ಈ ರೋಡಿಗೆ ಫಸ್ಟ್ ಬರೋದು ಕಾಮತ್ರೆ.
ಈ ರೋಡಿಗೆ ನಾನ್ ಸಹ ಫಸ್ಟ್.
ಹಾಂ
ಒಳಗಿನ ರಸ್ತೆ ಅಲ್ಲ, ನಮ್ಗೆ ಬರುವ ಅವಶ್ಯಕತೆ ಇರುವುದಿಲ್ಲ.
ಹೌದು. ಹ್ಞೂ
ಫುಲ್ ಮಿಸ್ಟ್ ಕವರ್ ಆಗಿದೆ.
ಸೂಪರ್ ಇದೆ ಅಲ್ಲ ಪ್ಲೇಸ್ ಇಲ್ಲಿ. ಇಲ್ಲಿ ಇಲ್ಲದಿದ್ರೂ ಸಹ ಮಳೆ ಬರ್ಬೋದು. ದೇವರಿಗೆ ಒಂದು ಸಲಾಮ್ ಹಾಕುವ,
ಹೋಗಿ ಬರುವವರೆಗೆ.
ಹೋಗಿ ಬರುವಾಗ ಒಂಚೂರು ಮಳೆ ಕೊಡಬೇಡಿ.
ಇಲ್ಲಿ ಒಳ್ಳೇದೊಂದು ಮಳೆ ಬಂದು ಹೋಗಿದೆ.
ಹಾಂ ಹೌದು, ಮತ್ತೆ ಬೇಕಾದ್ರೆ ಬನ್ನಿ.
ಸ್ವಲ್ಪ ಸ್ವಲ್ಪ ಗುಂಡಿ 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 ರೋಡ್.
ಅಲ್ಲಲ್ಲಿ ಗುಂಡಿಗಳು, ಅಬ್ಬಾ ದೇವ, ಅಯ್ಯೋ ಹೇಗಿದೆ ಅಂತ ಗೊತ್ತಾಗಲ್ಲ. ಕೆಲವರು ಕೆಲವು ದೊಡ್ಡ ಗುಂಡಿ ಇರುತ್ತೆ, ಬಟ್ ನನಗೆ ಪರವಾಗಿಲ್ಲ, ಯಾಕಂದರೆ ಮುಂದೆ ಬೈಕರ್ಸ್ ಹೋಗುವಾಗ ಒಂದು ಅಂದಾಜಾಗತ್ತೆ ಎಷ್ಟು ದೊಡ್ಡ ಗುಂಡಿದೆ ಅಂತ. ಸೊ ಅದೇ ವೇಲಿ ಹೋಗೋದಲ್ವಾ, ಅಲ್ವಾ ಕಾಮತ್ರೆ?
ಹೌದು, ನೀರು ನಿಂತಿದ್ರೆ ಮಾತ್ರ ಗೊತ್ತಾಗೋದಿಲ್ಲ.
ಹ್ಞೂ ಹೌದು. ಹ್ಞೂ ಮತ್ತು ಬಟ್ ನಮ್ಮ ಕಾಮತ್ರದ್ದು ಎಕ್ಸ್ಪಲ್ಸ್ ಟೈಯರ್ ಸ್ವಲ್ಪ ದೊಡ್ಡದಿದೆ, ಅದು ಯಾವ ಗುಂಡಿಯಲ್ಲೂ ಸಾಧಾರಣ ಹೋಗುತ್ತೆ.
ನಮ್ಮ ಕುದುರೆ ಗುಂಡಿಯಲ್ಲಿ ಹೋಗ್ಲಿಕ್ಕೆ ಇರುದು.
ಹೌದು.
ಯಾಕಂತ ಹೇಳಿದ್ರೆ ಅದು ತಯಾರು ಮಾಡಿದ್ದೆ ಅದಕ್ಕೆ, ಆಫ್ ರೋಡ್ ಬೈಕ್ ಅದು.
ಹ್ಞೂ ಹೌದು.
ಕುದುರೆ ಮುಖದ ಒಂದು ವ್ಯೂ ಕಾಣ್ತಾ ಉಂಟು.
ಸುಪ್
ಅವ್ರು ನಿನ್ನೆ ಒಬ್ರು ಹೇಳಿದ್ರು ನಮ್ಗೆ, ವಕೀಲರು,
ಹಾಂ ಹಾಂ
ಆ ಗುಡ್ಡೆಯಲ್ಲಿ ಫುಲ್ ಬಿಸಿಲು ಕಾಣ್ತದೆ ಒಂದು ಗುಡ್ಡೆಯಲ್ಲಿ.
ಹಾಂ
ಫಾರೆಸ್ಟ್ ಬಂಗ್ಲೆ ಸಿಕ್ಕಿತ್ತು.
ಹಾಂ
ಅಲ್ಲಿ ಗೇಟ್ ಉಂಟದು, ಅದ್ರ ನಂತರ ಆಕ್ಚುಲಿ ಮುಂಚೆ ಬಿಡ್ತಿದ್ರು,
ಹಾಂ ನೀವು ಬಂದಿದ್ದು
ಈಗ ಗೇಟ್ ಹಾಕಿ.
Disconnected.
ಹಾ
ನೀವು ಬಂದಿದ್ದೀರಾ? ಡಿಸ್ಕನೆಕ್ಟ್ ಆಯ್ತಲ್ಲ.
ಇಲ್ಲ, ನಾನು ಫಸ್ಟ್ ಬರುದು ಈಚೆ.
ಹೌದಾ?
ಫಾರೆಸ್ಟ್ ಬಂಗ್ಲೆ ಅಂತ ಹೇಳಿ ಬೋರ್ಡ್ ಅಲ್ಲಿ ಇತ್ತು.
ಹಾಂ ಹಾಂ
ಮತ್ತೆ ಶ್ರವಣ್ ಹೇಳಿದ್ದೆ ನನ್ನಲ್ಲಿ,
ಹಾಂ ಹಾಂ
ಫಾರೆಸ್ಟ್ ಆಗುದಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಎಲ್ಲ ಹೋಗ್ತಿದ್ರಂತೆ ಅದು ಓಪನ್ ಇರುವಾಗ. ಈಗ ಫಾರೆಸ್ಟ್ನವರಲ್ಲಿ ಗೇಟ್ ಹಾಕಿ ಬಿಡುದಿಲ್ಲ ಹೋಗ್ಲಿಕ್ಕೆ.
ಹ್ಞೂ
Phone connected.
ಮೂರು ರಸ್ತೆ ಜಾಗ್ರತೆ, ಟರ್ನಲ್ಲಿ ಜಾರ್ ಜಾರ್ತದೆ ಜಾಗ್ರತೆ.
ಹೌದು, ಅದು ಟೈರ್ ಸ್ವಲ್ಪ ಹೀಗಾಗ್ತದೆ, ಹಿಂದೆ ಹೋಗ್ಬಿಡತ್ತೆ.
ಹಾ, ಅದೇ ಅದೇ ಹೇಳಿದ್ದು, ಅದು ಸ್ವಲ್ಪ ಅದಕ್ಕೆ
ಅದ್ಯಾಕೆ ಹಾಗೆ?
ಹಾಗೆ ಅದು ಸ್ವಲ್ಪ ಗಾಡಿದ್ದು ಅದು ಟೈರ್ ಸ್ವಲ್ಪ ಬೇರೆ ಹಾಕ್ಬೇಕು ಅದಕ್ಕೆ, ನೆಕ್ಸ್ಟ್ ಒಳ್ಳೆ ಟೈರ್ ಹಾಕ್ಬೇಕು.
ಹಾಗೇನಾ?
ಹಿಂದೆದ್ದು ಹಿಂದೆದ್ದು ಸ್ವಲ್ಪ ಫ್ಲಾಟ್ ಆಗಿದೆ.
ಹಾಂ ಹಾಗೆ.
ರನ್ ರನ್ ಮಾಡ್ಬೋದು.
ಹಾಂ
ಮತ್ತೆ ಅದರ ಶಾಕ್ಸ್ ಎಲ್ಲ ಸ್ವಲ್ಪ ಹಾರ್ಡ್.
ಓಕೆ. ಅದು ಬ್ಯಾಕ್ ಸೈಡಲ್ಲಿ ಟರ್ನಿಂಗಲ್ಲಿ ಸ್ವಲ್ಪ ನೀರೆಲ್ಲ ಇದ್ದರೆ ಚರ್ಕ್ ಅಂತ ಆ ಕಡೆ ಹೋಗ್ಬಿಡತ್ತೆ.
ಒಂದು ಮುಂಗುಸಿ ಪಾಸ್ ಆಯ್ತು, ಒಂದು ಮುಂಗುಸಿ ಪಾಸ್ ಆಯ್ತು, ಮುಂಗುಸಿ ದೊಡ್ಡ ನೋಡಿದ್ರೆ ನಮ್ಗೆ ಅದು ರೈಟ್ ಸೈಡ್ ಪಾಸ್ ಆಯ್ತು.
ಹಾಂ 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 ಹ್ಞೂ Positive vibe.
Positive vibe, positive energy.
ಹ್ಞೂ ಹ್ಞೂ
ಇನ್ಯಾರು ಬರ್ಲಿಕ್ಕಿದ್ದಾರ? ಯಾರು ಹೇಳಿದ್ರು ಬರ್ಲಿಕ್ಕೆ? ಹೌದಾ, ಅಷ್ಟೇ.
ಇಷ್ಟೇನಾ? ನಿದ್ರೆ ಯಾರಿಗೆ ಬಿಡಲ್ಲ.
ಅವರನ್ನ ಡ್ಯಾನ್ಸ್ ಭಯಂಕರ ವೈರಲ್ ಆಗಿದೆ.
<laughs>
ಹೌದಾ? ಮುಂಚೆ ಇವರು ಬರ್ಲಿಲ್ಲ ಅಲ್ಲ, ನಾವು ಎಂಟು ಗಂಟೆ ರೆಡಿ ಇದ್ವಿ.
ಅವ್ರ ಪಾಪ ವರ್ಕಿಂದ ಬರುವಾಗ ಲೇಟ್ ಆಗಿದೆ.
ಅವರು ನಿನ್ನೆ ಪಾರ್ಟಿ ಎಲ್ಲ ಮಾಡಿ ಗಮ್ಮತ್ತು ಮಾಡಿ ಒಂದು ಗಂಟೆ ಆಗಿದೆ.
ಅದೇ ಅವ್ರು ಸುಮ್ಮನೆ ಕಥೆ ಹೇಳ್ತಾ ಇದ್ದಾರೆ ವರ್ಕಿಂದ ಅಂತ, ಪಾರ್ಟಿಯಿಂದ ಅಂತ ಹೇಳಲ್ಲ.
ನೋಡಿ ಇಲ್ಲಿ ಕಾಟಿದ್ದು ಚಿತ್ರ ಉಂಟು.
ಪಾಪ.
ಎಂತಂತೆ ಎಂತಂತೆ?
ಡಿ ಎಫ್ ಬರ್ತಾರಂತೆ, ಅವ್ರು ಹೋಗುವಾಗ ಅಲ್ಲಿದ್ರೆ ಸರಿ ಆಗುದಿಲ್ಲ.
ಹಾಂ ಹಾಂ ಹಾಂ
ಈ ಕಡೆ ಹೋಗ್ತಿಲ್ಲ, ಲೋಕಲ್ ಅಂತ ಹೇಳಿದಕ್ಕೆ ಬಿಡ್ತಿದ್ರು ನಮ್ಮನ್ನು.
ಹಾಂ ರಪ್ಪ ಹೋಗಿ ಬನ್ನಿ ಹೇಳಿದರು.
ಈಗ ಅದು ಸರಿ ಆಗುದಿಲ್ಲ. ಅದು ಅಲ್ಲಿಗೆ ಸುಳ್ಯೋಡಿ ಫಾಲ್ಸ್
ಹೌದಾ? ಈಗ ಫಾಲ್ಸಿಗೆ ಹೋಗೋದಾ?
ಹೋಗುವ, ಆಮೇಲೆ ನೋಡುವ ಬೇರೆ ಆ ಕಡೆ ಹೋಗುವ.
ಇಲ್ಲಿ ಬೇಡವಾ? ಹೌದಾ? ಡಿ ಎಫ್ ಬರಲಿಕ್ಕಿದ್ದಾರಂತೆ, ಹಾಗೆ ಹಾಗೆ ಬಿಡ್ತಾ ಇಲ್ಲ ಅಂತ ಹೇಳಿದರು. ತೊಂದರೆ ಇಲ್ಲ, ನಾವು ಫಾಲ್ಸಿಗೆ ಹೋಗುವ.